ಯಾರ್ಯಾರ ಯೂಟ್ಯೂಬ್ ಆನ್ ಮಾಡಿ ನನ್ನ ಚಾನಲ್ನ ಓಪನ್ ಮಾಡಿ ನನ್ನ ವಿಡಿಯೋ ನೋಡಕತ್ತಿದಿರಲ್ಲ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದೊಳಗಡೆ ನಾವು ಯಾವ ವಿಷಯದ ಬಗ್ಗೆ ತಿಳ್ಕೊಳಕ್ ಹೊಂಟಿದೇವಪ್ಪ ಅಂದ್ರ, ಹಬ್ಬಗಳ ಮಹತ್ವ ಮತ್ತು ನೆನಪಿನಲ್ಲಿಡಬೇಕಾದ ಮೂರು ಅಂಶಗಳು. ಸಿಂಪಲ್ ಆಗಿ ನಿಮ್ಗೆ ಹಬ್ಬ ಅಂದ್ರೆ ಏನು ಹೇಳಬೇಕು ಅಂದ್ರ, ಹಬ್ಬ ಅನ್ನೋದು ಸಂತೋಷವಾಗಿರುವಂತ ದಿನ. ಸೊ ಯಾವ ದಿನ ನೀವು ಸಂತೋಷವಾಗಿ ಖುಷಿಯಾಗಿರ್ತೀರಲ್ಲ, ಅದ ನಿಮ್ದು ಹಬ್ಬ. ಸೊ ಅದನ್ನ ಸೊಸೈಟಿ ಕೆಲವೊಂದು ಡಿಸೈಡ್ ಮಾಡಿ ಕೆಲವೊಂದು ಹಬ್ಬಗಳಂತೇಳಿ ಮಾಡೈತಿ. ಸೊ ಇದರಿಂದ ನಮಗೇನಪ್ಪಾ ಅಂದ್ರ ಸೋಷಿಯಲ್ ಬೆನಿಫಿಟ್ಸ್ ಇದಾವ, ಇಂಡಿವಿಜುವಲ್ ಬೆನಿಫಿಟ್ಸ್ ಇದಾವು, ಆಮೇಲೆ ಎಕನಾಮಿಕಲ್ ಬೆನಿಫಿಟ್ಸ್. ಅಂದ್ರ ಸೊ ವೈಯಕ್ತಿಕವಾಗಿ, ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಹಬ್ಬಗಳಿಂದ ನಮಗೆ ಬಹಳ ಬೆನಿಫಿಟ್ಸ್ ಇದಾವು. ಸೊ ವೈಯಕ್ತಿಕವಾಗಿ ಯಾವ ರೀತಿಪ್ಪ ಅಂದ್ರೆ, ನಾವು ಸಮಾಧಾನದಿಂದ ಆಗಿರ್ಬೋದು, ಖುಷಿಯಿಂದ ಆಗಿರ್ಬೋದು, ಅಥವಾ ಎಷ್ಟೋ ಎಷ್ಟೋ ಕೆಲಸಗಳನ್ನ ಮರೆತು ನಾವು ಒಂದು ದಿನ, ಎರಡು ದಿನ ಅಥವಾ ಹಬ್ಬದ ದಿವಸ ಸೊ ಎಲ್ಲರ ಜೊತೆಯಾಗಿ ಬೆರೆತ ಇರುವಂತ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡುವಂಥವು ಹಬ್ಬಗಳು. ಅದೇ ರೀತಿ ಸೋಷಿಯಲಿ ಯಾವ ರೀತಿಪ್ಪ ಅಂದ್ರೆ, ಸಮಾಜದೊಳಗಡೆ ಒಬ್ಬರ ನಡುವೆ ಇನ್ನೊಬ್ಬರ ನಡುವೆ ಸ್ನೇಹ ಸಹಬಾಳ್ವೆ ಅಂತ ಏನ್ ಕರಿತೀವಲ್ಲ, ಬಾಂಧವ್ಯವನ್ನ ಗಟ್ಟಿ ಮಾಡುವಂತ ಕೆಲಸನ ಯಾವ ಮಾಡ್ತಾವಪ್ಪ ಅಂದ್ರ ಹಬ್ಬಗಳು ಮಾಡ್ತಾವ. ಆಮೇಲೆ ಎಕನಾಮಿಕಲಿ ಇವು ಯಾವ ರೀತಿ ನಮ್ಗೆ ಹೆಲ್ಪ್ ಮಾಡ್ತಾವ ಅಂದ್ರ, ಎಷ್ಟೋ ಫ್ಯಾಮಿಲಿಗಳು, ಎಷ್ಟೋ ಕುಟುಂಬಗಳು ಹಬ್ಬಗಳ ಮೇಲೆ ಡಿಪೆಂಡ್ ಆಗಿ ಎಷ್ಟೋ ಜನ ಏನ್ ಮಾಡ್ತಾರಪ್ಪ ಅಂದ್ರ ಕೆಲವೊಂದು ವಸ್ತುಗಳನ್ನ ಮಾರಾಟ ಮಾಡಿ ತಮ್ಮ ದಿನನಿತ್ಯದ ಜೀವನವನ್ನ ಸಾಗಿಸಾಕತ್ತಿದಾರ. ಸೊ ಹಬ್ಬಗಳಂದ್ರ ಅಷ್ಟು ಈಸಿ ಅಂತೂ ಅಲ್ಲ, ಇವು ನಮ್ಮ ಪೂರ್ವಜರು ನಮಗೆ ಕೊಟ್ಟಿರುವಂತ ದೊಡ್ಡ ಕೊಡುಗೆ ಅಂತ ಹೇಳ್ಬೋದು. ಸೊ ಈ ಹಬ್ಬಗಳನ್ನ ನೀವು ಅತ್ಯುತ್ತಮ ರೀತಿ ಒಳಗಡೆ ಸೆಲೆಬ್ರೇಟ್ ಮಾಡೋರಿದ್ರಿ ಅಂದ್ರ ಮುಂದಿನ ಮೂರು ಅಂಶಗಳನ್ನ ನೆನ್ಪಿಟ್ಕೊಳ್ರಿ. ಸೊ ಮೊದಲನೇ ಅಂಶ ಯಾವ್ದಪ್ಪ ಅಂದ್ರ, don't miss the opportunity to celebrate the festival. ಹಂಗಂದ್ರ ಸೊ ಯಾವುದೇ ಅವಕಾಶ ನಿಮ್ಗೆ ಯಾವುದೋ ಹಬ್ಬ ಇರ್ತೈತಲ್ಲ, ಆ ಹಬ್ಬನ ಸೆಲೆಬ್ರೇಟ್ ಮಾಡುವಂತ ಯಾವುದೇ ಅವಕಾಶಗಳನ್ನ ನೀವು ಮಿಸ್ ಮಾಡ್ಕೋಬೇಡ್ರಿ. ನೀವು ಎಷ್ಟ ನಿಮ್ಮ ಕೆಲಸದೊಳಗಡೆ ಬಿಜಿ ಇರಲಿ, ನೀವು ಟೆನ್ಷನ್ ಒಳಗಡೆ ಇರಲಿ, ನೀವು ಸ್ಟೂಡೆಂಟ್ಸ್ ಆಗಿರಬಹುದು ಅಥವಾ ಸ್ಟೂಡೆಂಟ್ಸ್ ಒಳಗಡೆ ನೀವು ಪ್ರೈಮರಿ ಎಜುಕೇಶನ್ ಒಳಗಡೆ ಆಗಿರ್ಬೋದು, ಹೈಸ್ಕೂಲ್ ಇರ್ಬೋದು, ಕಾಲೇಜ್ ಇರ್ಬೋದು, ಅಥವಾ ಕಾಲೇಜ್ ಮುಗಿಸಿ ಒಂದು ಕೆಲಸ ಮಾಡ್ತಿರ್ಬೋದು, ಬಿಸ್ನೆಸ್ದವ್ರು ಇರ್ಬೋದು, ಅಥವಾ ಹೊಲದೊಳಗಡೆ ಕೆಲಸ ಮಾಡುವಂಥವ್ರು ಇರ್ಬೋದು. ಸೊ ಒಂದು ನಾ ಹೇಳೋದೇನಪ್ಪ ಅಂದ್ರ, ಈ ಹಬ್ಬಗಳಿಗೆ ಅದರದ್ದೇ ಆದ ಒಂದು ಮಹತ್ವ ಐತಿ. ಸೊ ಯಾವ ಟೈಮ್ ಒಳಗಡೆ ಹಬ್ಬಗಳು ಇರ್ತಾವಲ್ಲ, ಆ ಟೈಮ್ ಒಳಗಡೆ ಅದನ್ನ ಸೆಲೆಬ್ರೇಟ್ ಮಾಡುವಂತ ಅವಕಾಶ ನಿಮ್ಗೇನಾದ್ರೂ ಇತ್ತು ಅಂದ್ರ ನೀವು ಅದನ್ನ ಮಿಸ್ ಮಾಡ್ಕೋಬೇಡ್ರಿ. ಸಪೋಸ್ ಏನಾದ್ರೂ ಅವಕಾಶ ಇಲ್ಲ ಆಯ್ತು ಅಂದ್ರೆ ಅವಕಾಶಗಳನ್ನ ಹುಟ್ಟು ಹಾಕ್ರಿ. ನಿಮಗೆ ಕೆಲಸ ರಜೆ ಇಲ್ಲ, ರಜೆ ಕೇಳ್ರಿ. ಸಪೋಸ್ ಮನಿಗೆ ಬಂದು ನೀವು ಹಬ್ಬನ ಸೆಲೆಬ್ರೇಟ್ ಮಾಡಕ್ ಆಗ್ಲಿಲ್ಲ ಅಂದ್ರ ಅಟ್ಲೀಸ್ಟ್ ನೀವು ಇರುವಂತ ಆಫೀಸ್ ಆಗಿರ್ಬೋದು ಅಥವಾ ನೀವು ಇರುವಂತ ವರ್ಕ್ ಪ್ಲೇಸ್ ಅಲ್ಲಾದ್ರೂ ಆ ಸೆಲೆಬ್ರೇಟ್ ಮಾಡೋ ಮೂಮೆಂಟ್ ಅನ್ನ ನೀವು ಮಿಸ್ ಮಾಡ್ಕೊಳ್ಬೇಡ್ರಿ.
ಸೊ ಎರಡನೇ ಅಂಶ ಯಾವ್ದಪ್ಪ ಅಂದ್ರ be in present and involve in it. ಅಂದ್ರ ಸೊ ಯಾವುದೇ ಹಬ್ಬವನ್ನ ನೀವು ಮಾಡ್ಬೇಕಾದ್ರ ಅದರದೇ ಆದ ಕೆಲವೊಂದು ಚಟುವಟಿಕೆಗಳದಾವ. ಸೊ ಈಗ ಕೆಲವೊಂದು ಹಬ್ಬಗಳನ್ನು ತಗೊಳ್ರಿ, ಈಗ ದಸರಾಕ ಆಯುಧ ಪೂಜೆಯನ್ನು ಮಾಡ್ತೀವಿ, ಆಮೇಲೆ Deepavali ಟೈಮ್ ಒಳಗಡೆ ಲಕ್ಷ್ಮೀ ಪೂಜೆ ಮಾಡ್ತೀವಿ, ಕಾರ ಹುಣ್ಣಿಮೆ ಅಂತೇಳಿ ಬಂದಾಗ ಎತ್ತುಗಳ ಪೂಜೆಯನ್ನ ಮಾಡ್ತೀವಿ. ಎತ್ತುಗಳಿಗೆ ಕಲರ್ ಹಚ್ಚೋದಾಗಿರ್ಬೋದು, ಅದನ್ನ ಡೆಕೋರೇಟ್ ಮಾಡೋದಾಗಿರ್ಬೋದು, ಕೊಂಬಕ್ಕೆ ಬಣ್ಣ ಹಚ್ಚೋದಾಗಿರ್ಬೋದು, ಎಷ್ಟೊಂದು ಚಟುವಟಿಕೆಗಳಿರ್ತಾವ ಪ್ರತಿಯೊಂದು ಹಬ್ಬಕ್ಕೂ. ಈ ಗಣಪತಿ ಹಬ್ಬ ಬಂತು, ಗಣೇಶ ಹಬ್ಬ ಬಂತು ಅಂದ್ರೆ ಆ ಗಣಪತಿ ಮೂರ್ತಿನ ತಗೊಂಬರೋದು ಒಂದು ಚಟುವಟಿಕೆ, ಅದನ್ನ ಮತ್ತೆ ಬಿಟ್ಟು ಬರೋದು ಒಂದು ಚಟುವಟಿಕೆ. ಈ ರೀತಿ ಎಷ್ಟು ಚಟುವಟಿಕೆಗಳು ಇದಾವಲ್ಲ. ಸೊ ಬರೀ ಹಿಂದೂ ಧರ್ಮದೊಳಗ ಅಷ್ಟೇ ಇದಾವಂತಲ್ಲ. ಸೊ ನಾವು ಮುಸ್ಲಿಂ ಧರ್ಮನೂ ತಗೋಬಹುದು, ಅಥವಾ ಕ್ರಿಶ್ಚಿಯನ್ನು ತಗೋಬಹುದು, ಅಥವಾ ಇನ್ನಿತರ ಜೈನ್ ಧರ್ಮ ಆಗಿರ್ಬೋದು, ಇನ್ನೂ ಬೇರೆ ಧರ್ಮಗಳು ಅವರದೇ ಆದ ಹಬ್ಬಗಳನ್ನ ಸೆಲೆಬ್ರೇಟ್ ಮಾಡ್ಬೇಕಾದ್ರೆ ಅವರಲ್ಲಿ ಕೆಲವೊಂದು ಚಟುವಟಿಕೆಗಳು ಇರ್ತಾವ. ಸೊ ಆ ಟೈಮ್ ಒಳಗಡೆ ನಾವೇನ್ ಮಾಡ್ಬೇಕಂದ್ರ ಅದ್ರೊಳಗಡೆ ಇನ್ವಾಲ್ವ್ ಆಗಿರ್ಬೇಕು. ಸೊ ಯಾಕೆ ಇನ್ವಾಲ್ವ್ ಆಗಿರ್ಬೇಕಪ್ಪ ಅಂದ್ರ, ಸೊ ಯಾವಾಗ ನಾವು ಪ್ರೆಸೆಂಟ್ ಮೂಮೆಂಟ್ ಒಳಗಡೆ ಇರ್ತೇವಲ್ಲ, ಸೊ ನಮಗಿರುವಂತ ತೊಂದರೆಗಳಾಗಿರ್ಬೋದು, ಕೆಲವೊಂದು ಟೆನ್ಷನ್ಗಳಾಗಿರ್ಬೋದು, ಇನ್ನೂ ಕೆಲವೊಂದಂತ ನೆಗೆಟಿವಿಟೀಸ್ ಆಗಿರ್ಬೋದು ನಮ್ಮ ಹತ್ರ ಸುಳಿಯಂಗಿಲ್ಲ. ಸೊ ಅದಕ್ಕೋಸ್ಕರ ನಾವು ಏನಿರ್ಬೇಕಂದ್ರ ಪ್ರೆಸೆಂಟ್ ಮೂಮೆಂಟ್ ಒಳಗಡೆ ಇದ್ದು ಅದ್ರೊಳಗಡೆ ಇನ್ವಾಲ್ವ್ ಆಗಿರ್ಬೋದು. ಯಾವುದೇ ಕೆಲಸ ಆಗಿರ್ಲಿ, ಒಂದು ಹಬ್ಬ ಸುಮ್ಮ ಅಂತೂ ಬರಂಗಿಲ್ಲ. ಸೊ ಎಸ್ಪೆಷಲಿ ಈಗ ನೋಡ್ರಿ, ನೀವು ಯಾವುದೇ ಹಬ್ಬ ಇತ್ತು ಅಂದ್ರೆ ಸೊ ಅಡುಗೆ ಮಾಡೋದ್ರಿಂದ ಹಿಡಿದು, ಗಾಡಿ ತೊಳೆಯೋದ್ರಿಂದ ಹಿಡಿದು, ಅಥವಾ ಹೂವ ಇನ್ನೊಂದು ಡೆಕೋರೇಷನ್ ಐಟಮ್ ತಗೊಂಬರೋದ್ರಿಂದ ಹಿಡಿದು, ಸೊ ಎಷ್ಟೊಂದು ಚಟುವಟಿಕೆಗಳಿದಾವಲ್ಲ, ಈ ಚಟುವಟಿಕೆಗಳಲ್ಲಿ ಜೆನ್ಯೂನ್ ಆಗಿ ಇನ್ವಾಲ್ವ್ ಆಗ್ರಿ. ಸುಮ್ಮ ಹಬ್ಬ ಮಾಡತ್ತೇನು ಅಂತೇಳಿ, ಅಪಾರ್ಚುನಿಟಿ ತಗೊಂಡಿದ್ದೇನು ಅಂತೇಳಿ ನೀವು ಹಬ್ಬನ ಆಚರಣೆ ಮಾಡಕ್ ಹೋಗ್ಬೇಡ್ರಿ. ಸೊ ಯಾವ ರೀತಿ ನೀವು ಅದ್ರೊಳಗಡೆ ಇನ್ವಾಲ್ವ್ಮೆಂಟ್ ಅನ್ನ ತೋರಿಸ್ತೀರಿ ಇನ್ನೊಬ್ಬರ ಜೊತೆ, ಯಾಕಂದ್ರೆ ಹಬ್ಬಗಳು ಒಬ್ಬೊಬ್ಬರ ಆಚರಣೆ ಮಾಡೋದಂಥದ್ದಲ್ಲ. ಈಗ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ನಮ್ಮ ಸಂಬಂಧಿಕರಾಗಿರ್ಬೋದು, ಎಲ್ಲರನ್ನೂ ಸೇರಿಸ್ಕೊಂಡು ಆಚರಣೆ ಮಾಡಿದಾಗ ಒಂದು ಹಬ್ಬ ಅಂತೇಳಿ ಆಗ್ತೈತಿ. ಸೊ ಅದರ ಸಲುವಾಗಿ ಪ್ರೆಸೆಂಟ್ ಮೂಮೆಂಟ್ ಒಳಗಡೆ ಇರ್ರಿ, ಮತ್ತು ಪ್ರೆಸೆಂಟ್ ಮೂಮೆಂಟ್ ಒಳಗಡೆ ಇದ್ದು ಅದರೊಳಗಡೆ ಇನ್ವಾಲ್ವ್ ಆಗ್ರಿ. ಅದರಿಂದ ಬಹಳ ಬೆನಿಫಿಟ್ಸ್ ನಿಮ್ಗೆ ಆಗ್ತಾವೆ. ಸೊ ಮತ್ತೊಂದು ಮೂರನೇ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂದ್ರೆ, ಸೊ ನೀವು ಯಾವ್ಯಾವ ಹಬ್ಬನ ಆಚರಣೆ ಮಾಡ್ತಿರಲ್ಲ, ಸೊ ಅವು ಎಲ್ಲಾ ಹಬ್ಬಕ್ಕೂ ಅದರದೇ ಆದ ಒಂದು ಮಹತ್ವ ಇರ್ತೈತಿ. ಸೊ ಅದರಿಂದ ಕಲಿತಕ್ಕಂಥ ನೀತಿ ಪಾಠಗಳು ಇರ್ತಾವು, ಮತ್ತು ಆ ಹಬ್ಬನ ಯಾವ ರೀತಿ ಆಚರಣೆ ಮಾಡಬೇಕು ಅನ್ನೋದ ಕೆಲವೊಂದು ಪದ್ಧತಿಗಳು ಇರ್ತಾವು. ಸೊ ಆ ಎಲ್ಲಾ ಪದ್ಧತಿಗಳನ್ನ ಕಲ್ಕೋಬೇಕು ನಾವು. ಫಾರ್ ಎಕ್ಸಾಂಪಲ್, ಈಗ ದಸರಾಕ ನಾವೇನ್ ಮಾಡ್ತೀವಪ್ಪ ಅಂದ್ರೆ ಆಯುಧ ಪೂಜೆ ಮಾಡ್ತೀವಿ, Deepavali ಗೆ ಲಕ್ಷ್ಮೀ ಪೂಜೆನ ಮಾಡ್ತೀವಿ, ಆಮೇಲೆ ಕಾರುಣ್ಯಮಿಗೆ ಎತ್ತುಗಳ ಪೂಜೆನ ಮಾಡ್ತೀವಿ. ಸೊ ಅದನ್ನ ಯಾವ ರೀತಿ ಯಾವ ಪದ್ಧತಿನ ಮಾಡಬೇಕು ಅಂತೇಳಿ ಕಲ್ಕೋಬೇಕು. ಸೊ ಕಲಿತ್ ಏನ್ ಮಾಡ್ಬೇಕಪ್ಪ ಅಂದ್ರೆ ಮುಂದಿನ ಪೀಳಿಗೆ ಏನೈತಿ ಅಥವಾ ನೆಕ್ಸ್ಟ್ ಜನರೇಷನ್ ಏನೈತಲ್ಲ, ಸೊ ಆ ಜನರೇಷನ್ ಇರುವಂತವ್ರಿಗೆ ನಾವು ಹೇಳ್ಕೊಡ್ಬೇಕಾಗ್ತೈತಿ. ಯಾಕಂದ್ರ ಈ ಹಬ್ಬಗಳಿಗೆ ಅದರದ ಮಹತ್ವ ಏನೈತಲ್ಲ, ಸೊ ಆ ಮಹತ್ವನ ನೆನಪಿಟ್ಟುಕೊಂಡು ನಾವು ಅದನ್ನ ಇನ್ನೊಬ್ಬರಿಗೆ ಅಥವಾ ಮುಂದಿನವರಿಗೆ ಹೇಳ್ಕೊಡ್ತು ಅಂದ್ರೆ ನಮ್ಮ ಸಂಸ್ಕಾರ, ನಮ್ಮ ಆಚಾರ ವಿಚಾರಗಳನ್ನ ನಾವು ಉಳಿಸುವಂತ ಕೆಲಸ ಮಾಡೋದ್ರಾಗ ಪಾಲ್ ತಗೋತೀವಿ ಅಂತ ಅರ್ಥ.
ಹಬ್ಬಗಳು ಯಾವ ರೀತಿಪ್ಪ ಅಂದ್ರ, ಒಂದು ಮಷೀನಿಗ ಗ್ರೀಸ್ ಯಾವ ರೀತಿ ವರ್ಕ್ ಮಾಡ್ತೈತ್ಲ ಲುಬ್ರಿಕಂಟ್ ಆಗಿ, ಸೊ ಅದೇ ರೀತಿ ಹಬ್ಬಗಳು ನಮ್ಮ ಜೀವನಕ್ಕೆ ವರ್ಕ್ ಮಾಡ್ತಾವು. ಸೊ ಅದರ ಸಲುವಾಗಿ ಅದರ ಮಹತ್ವವನ್ನು ಅರ್ಥ ಮಾಡ್ಕೊಳ್ರಿ. ಮಹತ್ವವನ್ನು ಅರ್ಥ ಮಾಡ್ಕೊಂಡು ಆಚಾರ ಪದ್ಧತಿಗಳನ್ನ ಕಲ್ಕೊಂಡು ಇನ್ನೊಬ್ರಿಗೆ ಹೇಳಿಕೊಡುವಂತ ಕೆಲಸಗಳನ್ನ ನೀವು ಮಾಡ್ರಿ. ಸೊ ನೀವು ಮಾಡಿದಾಗ ನಿಮ್ಮ ಒಂದು ಒಂದು ಸರ್ವಿಸನ್ನ ಇಡೀ ಸೊಸೈಟಿಗೆ ಕೊಟ್ಟಂಗ ಆಗ್ತೈತಿ ಅಂತೇಳಿ ಹೇಳ್ತಾ, ಸೊ ನನ್ನ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.